ನೆರೆ ಸಂತ್ರಸ್ತರ ನೆರವಿಗೆ ನಿಂತ ಅರಳಿಕಟ್ಟಿ ಫೌಂಡೇಶನ್. ಕೇರಳದ ವಯನಾಡಿಗೆ ಅಗತ್ಯ ಸಾಮಗ್ರಿಗಳ ರವಾನೆ. ಅರಳಿಕಟ್ಟಿ ಫೌಂಡೇಶನ್ ಅಂದ್ರೆ ತಟ್ಟನೆ ನೆನಪಾಗೋದು ಸಮಾಜಮುಖಿ ಕಾರ್ಯಗಳಿಗೆ. ನೆರೆ ಬರ ಎಲ್ಲದರಲ್ಲೂ ಸಹಾಯಕ್ಕೆ ಧಾವಿಸುತ್ತೆ. ಈ ಬಾರಿಯ ವಯನಾಡು ದುರಂತಕ್ಕೂ ಅರಳಿಕಟ್ಟಿ ಫೌಂಡೇಶನ್ ಮನ ಮಿಡಿದಿದೆ. ಸಂತ್ರಸ್ತರ ನೆರವಿಗೆ ನಿಂತಿದೆ. ಅಗತ್ಯ ವಸ್ತುಗಳ ಸಾಗಾಟ ವಾಹನ ಸಜ್ಜಾಗಿ ನಿಂತಿತ್ತು.
ಅರಳಿಕಟ್ಟಿ ಫೌಂಡೇಶನ್ ಹಾಗೂ ನಮ್ಮ ರಾಯಲ್ ಸ್ಕೂಲ್ ವತಿಯಿಂದ ಕೇರಳ ಸಂತ್ರಸ್ತರಿಗೆ ಒಂದು ಸಹಾಯ ಹಸ್ತವನ್ನ ನೀಡಬೇಕಂತೇಳಿ ನಿರ್ಧಾರ ಮಾಡಿ ನಾವು ಮುಧೋಳದ ಮಹಾಜನತೆಯಲ್ಲಿ ವಿನಂತಿಯನ್ನ ಮಾಡಿಕೊಂಡಾಗ ಸಾಕಷ್ಟು ದಾನಿಗಳು ವಿವಿಧ ಅವಶ್ಯಕ ಸಾಮಗ್ರಿಗಳನ್ನ ತಂದು ನಮ್ಮ ಸಂಸ್ಥೆಗೆ ನೀಡಿದ್ದಾರೆ. ಅದೇ ರೀತಿ ನಮ್ಮ ರಾಯಲ್ ಸ್ಕೂಲಿನ ಎಲ್ಲ ಮುದ್ದು ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ತಮ್ಮ ಸಲಕರಣೆಗಳನ್ನ, ಬೆಡ್ಶೀಟ್ ಆಗಿರ್ಬೋದು, ಚಾದರ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಅವಶ್ಯಕ ಎಲ್ಲ ವಸ್ತುಗಳನ್ನ ಎಲ್ಲ ಮಕ್ಕಳು ತಂದು ಆ ಒಂದು ಸೇವಾ ಮನೋಭಾವನೆ ಮಕ್ಕಳಲ್ಲಿ ಈಗಿನಿಂದ ಆ ಮೂಡಿದೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾನು ನಮ್ಮ ರಾಯಲ್ ಶಾಲೆಯ ಎಲ್ಲ ಪಾಲಕರಿಗೂ ಕೂಡ ನಾನು ತುಂಬಾ ತುಂಬಾ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಮುಧೋಳ ತಾಲೂಕಿನ ಸಾಕಷ್ಟು ಸೇವಾ ಸಂಸ್ಥೆಗಳು, ಸಹಕಾರ ಸಂಸ್ಥೆಗಳು ಆ, ಸಾಕಷ್ಟು ಇವತ್ತು ಆ ಏನು ಒಂದು ದೇಣಿಗೆಯನ್ನ ನೀಡಿದ್ದಾರೆ, ಅಂದರೆ ವಸ್ತುಗಳನ್ನು ನೀಡಿದ್ದಾರೆ. ಚಾದರು, ಬೆಡ್ಶೀಟು ಇವತ್ತು ಸಮೀರವಾಡಿ ಶುಗರ್ ಫ್ಯಾಕ್ಟ್ರಿ ಅವರು ನೀಡಿದ್ದಾರೆ, ಆ, ಕೊನ್ನೂರು ಸಮೂಹ ಸಂಸ್ಥೆಗಳವರು ನೀಡಿದ್ದಾರೆ. ಅದೇ ರೀತಿ ಸಾಕಷ್ಟು ಪಿ ಕೆ ಪಿ ಎಸ್ದವರು ನೀಡಿದ್ದಾರೆ. ಆ, ಮುಧೋಳದ ಆ, ಸಾಕಷ್ಟು ಮಹಾಜನತೆ ಏನು ತಮ್ಮ ಸೇವಾ ಮನೋಭಾವನೆ ನೋಡಿ ನನಗೆ ಭಾಳ ಹೆಮ್ಮೆ ಆಗಿದೆ. ನಾನು ಎಲ್ಲರಿಗೂ ತುಂಬ ತುಂಬ ನಮ್ಮ ಫೌಂಡೇಶನ್ ವತಿಯಿಂದ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ.
ಹೌದು, ಕೇರಳದ ವಯನಾಡು ದುರಂತ ಹಿಂದೆಂದೂ ಕಂಡು ಕೇಳರಿಯದ ಭೀಕರ ಘಟನೆ. ಒಂದು ವಾರದ ಹಿಂದೆ ಡಾಕ್ಟರ್ ಟಿವಿ ಅರಳಿಕಟ್ಟಿಯವರು ಮುಧೋಳ ಜನತೆಗೆ ಹಾಗೂ ವಿದ್ಯಾರ್ಥಿಗಳ ಪೋಷಕರಲ್ಲಿ ಮನವಿ ಮಾಡಿಕೊಂಡಿದ್ರು. ಅಗತ್ಯ ವಸ್ತುಗಳನ್ನ ಸಂತ್ರಸ್ತರಿಗೆ ನೀಡಲು ಕರೆ ನೀಡಿದ್ರು. ಒಂದು ವಾಹನದ ತುಂಬ ಅಗತ್ಯ ವಸ್ತುಗಳ ರಾಶಿ ಸಂಗ್ರಹವಾಗಿತ್ತು. ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಲಾಯಿತು.
ಪ್ರವಾಹದಿಂದ ಆದಂಥ ಹಾನಿಯನ್ನು ನಾವು ನೀವೆಲ್ಲರಿಗೂ ತಿಳಿದಿರುವಂಥದ್ದು. ಅದಕ್ಕಾಗಿ ನಮ್ಮ ಮುಧೋಳಿನ ಪ್ರತಿಷ್ಠಿತ ಸಂಸ್ಥೆ ಅಂತ ಅರಳಿಕಟ್ಟಿ ಫೌಂಡೇಶನ್ ಅಧ್ಯಕ್ಷರಾದಂಥ ಶ್ರೀ ತಿಮ್ಮಣ್ಣ ಅರಳಿಕಟ್ಟಿ ಅವರು ಹಾಗೂ ಫೌಂಡೇಶನ್ ಎಲ್ಲ ಸದಸ್ಯರು ಕೂಡಿ ಒಂದು ವಿಚಾರ ಮಾಡಿ ಆ ಒಂದು ನೊಂದ ಜನರಿಗೆ ಒಂದು ಅನುಕೂಲ ಆಗಬೇಕಂತ ಹೇಳಿ ಮುಧೋಳ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಅವರು ತಮ್ಮ ವೈಯಕ್ತಿಕವಾಗಿರ್ಬೋದು ಮತ್ತು ಎಲ್ಲ ಜನರಿಂದ ಸಹ ಸಹಕಾರ ಸಂಘ ಸಂಸ್ಥೆಗಳಿಂದ ಒಂದು ವಸ್ತುಗಳನ್ನು ಒಂದು ಇಲ್ಲಿ ಕ್ರೋಢೀಕರಿಸಿ ಇವತ್ತು ವಯನಾಡಿಗೆ ಅದನ್ನು ಕಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಶ್ಲಾಘನೀಯ ಕಾರ್ಯ.
ವಯನಾಡು ಸಂತ್ರಸ್ತರಿಗಾಗಿ ರಾಯಲ್ ಸ್ಕೂಲ್ ವಿದ್ಯಾರ್ಥಿಗಳು ಮತ್ತವರ ಪೋಷಕರು, ವಿವಿಧ ಸಂಘ ಸಂಸ್ಥೆಗಳು, ದಾನಿಗಳು, ಸಾರ್ವಜನಿಕರು ಅಗತ್ಯ ವಸ್ತುಗಳನ್ನ ನೀಡಿದ್ರು. ಅರಳಿಕಟ್ಟಿ ಫೌಂಡೇಶನ್ ಮಾನವೀಯ ಕಾರ್ಯಕ್ಕೆ ಕೈ ಜೋಡಿಸಿದ್ರು.
ಒಂದು ಸಾಮಾಜಿಕ ಸೇವೆಯಲ್ಲಿ ತನ್ನದೇ ಆದಂಥ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದೆ. ಕೊರೋನಾ ಸಂದರ್ಭದಲ್ಲೂ ಕೂಡ ಒಂದು ರೋಗಿಗಳಿಗೆ ಮತ್ತು ಅವಶ್ಯಕ ಆಹಾರ ಧಾನ್ಯವನ್ನು ಪೂರೈಸುವ ಮುಖಾಂತರ ಸಾಮಾಜಿಕ ಸೇವೆಯನ್ನು ಸಲ್ಲಿಸಿತ್ತು. ನೆರೆಯ ಸಂದರ್ಭದಲ್ಲೂ ಕೂಡ ನಿರಾಶ್ರಿತರಿಗೆ ಸಹಾಯವನ್ನು ಸಲ್ಲಿಸುತ್ತಾ, ಈಗ ನೆರೆಯ ಕೇರಳ ರಾಜ್ಯದಲ್ಲಿ ಆದಂಥ ಒಂದು ಮಹಾ ಒಂದು ನೆರೆಯ ಪ್ರವಾಹದಿಂದ ಸಂತ್ರಸ್ತರಿಗೆ ಅದು ತನ್ನ ಸೇವೆಯನ್ನು ಈಗಾಗಲೇ ಸಲ್ಲಿಸ್ತಾ ವಾಹನವನ್ನು ಕಳಿಸ್ತಾ ಇದೆ.
ಅರಳಿಕಟ್ಟಿ ಫೌಂಡೇಶನ್ ಈ ಹಿಂದೆ ಮುಧೋಳ ನೆರೆಯ ಸಂತ್ರಸ್ತರಿಗೂ ನೆರವಾಗಿತ್ತು. ಅಲ್ಲದೆ ಕೊರೋನಾ ಸಂದರ್ಭದಲ್ಲಿ ಕಿಟ್ಗಳ ವಿತರಣೆ ಮಾಡಿತ್ತು. ಹೀಗೆ ಹತ್ತು ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ಸಂಸ್ಥೆ ಸದಾ ಸಿದ್ಧವಾಗಿರುತ್ತೆ. ಮುಧೋಳದ ವುಡ್ಲ್ಯಾಂಡ್ ಮಲ್ಟಿ ಬ್ರ್ಯಾಂಡ್ ಶೋರೂಮ್ನಲ್ಲಿ ಭರ್ಜರಿ ಆಫರ್ಗಳು. ನಮ್ಮಲ್ಲಿ U S Polo, Lee Cooper, Lotto, High Altitude, Black, Woodland, Lotto, G Cooper, Bata, Liberty, Spark, Velcro, Adda Lancer ಬ್ರ್ಯಾಂಡ್ಗಳಿವೆ. Socks, belt, college bag, girls wallet, ಎಲ್ಲ ರೀತಿಯ ಫ್ಯಾನ್ಸಿ ಚಪ್ಪಲ್, ಸ್ಲಿಪ್ಪರ್ಗಳು ಲಭ್ಯ. ಯಾವುದೇ ಬ್ರ್ಯಾಂಡ್ನ ಶೂ, ಸ್ಯಾಂಡಲ್ ಮತ್ತು ಚಪ್ಪಲಿಗಳ ಮೇಲೆ ಹದಿನೈದರಿಂದ ಅರವತ್ತು ಪರ್ಸೆಂಟ್ ಡಿಸ್ಕೌಂಟ್. ಈ ಆಫರ್ಗಳು ಜುಲೈ ಇಪ್ಪತ್ತರಿಂದ ಆಗಸ್ಟ್ ಐದರವರೆಗೆ ಮಾತ್ರ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. ಟೆಲಿ ಕಾಂಪ್ಲೆಕ್ಸ್, ಮಹಾರಾಜ ಕಾಲೋನಿ, ಎಪಿಎಂಸಿ ಹತ್ತಿರ, ಮುಧೋಳ. ಎಂಟು ಎಂಟು ಆರು ಏಳು ಒಂಬತ್ತು ಎರಡು ನಾಲ್ಕು ಸೊನ್ನೆ ಎರಡು ಆರು, ಆರು ಮೂರು ಆರು ಆರು ಸೊನ್ನೆ ಸೊನ್ನೆ ಎಂಟು ಏಳು ಮೂರು ಒಂದು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.